ಟೀಚರ್ಸ್ ಬೋರ್ಡ್ ಮೇಲೆ ಬರ್ಸಕುಂದ್ರ ಅಕ್ಷರ ಕಾಣಾಗಿಲ್ಲ ಹುಡುಗರಿಗೆ.
ದೇಶಕ್ಕೆ ನಾವ್ ಎಷ್ಟು ಸಲ ಒರೆಸಿದ್ರ ಹಂಗ ಕರೆ ಬೂದ್ ಬರ್ತೈತ್ರಿ. ಬೇರೆ ಊರಿಗೆ ಹೋಗ್ಬೇಕು ಅನಿಸ್ತೈತ್ರಿ. ಈ ಕರೆ ಬೂದು ಸಲ್ಯಾಗ ನಾವು ಬದುಕಕ್ಕಾಗಲ್ರಿ. ತಲ್ಲಿ ಹೋಗತ್ರಿ, ಕೆಮ್ಮಿದ್ರ ಒಣ ಕೆಮ್ಮು ಬರ್ತ್ರಿ, ಬರೇ ಕರೆ ಬೂದ್ ಬರ್ತ್ರಿ ಕೆಮ್ಮಿದ್ರ. ಫ್ಯಾಕ್ಟ್ರಿ ಇರ್ತಾವಲ್ರಿ, ಅದ್ರ ಸಲ ಬರ್ತದ. ಒಂದ್ ವಾರ ನಾವ್ ಬುಕ್ ಇತ್ತು ಅದ್ರ ಮ್ಯಾಗ ಕರೆ ಬೂದ್ ಅಂತ ಜಗ್ಗಿ ಇರ್ತ ನೋಡ್ರಿ.
ಇಲ್ಲಿ ಇಷ್ಟು ದಿನ ಬದುಕಿದ್ದ ಒಂದ್ ದೊಡ್ಡ ಖುಷಿ ಅನ್ಕೋಬೇಕು, ಆ ತರ ಧೂಳ್ ಬರ್ತೈತಿ.
ನಮ್ಮ ಮಗ ಒಬ್ಬ ಹೋದ.
ಅಲ್ಲಿ ಅಡ್ಡಾಡಿದ್ರೆ ಆಯಾಸ ಬರ್ತೈತ್ರಿ, ಅಡ್ಡಾಡಂಗಿಲ್ಲ. ಸುಮ್ಮನೆ ಇಲ್ಲೇ ಒಳಕ ಹೊರಕ ಅಡ್ಡಾಡಿದ್ರೆ ನಮ್ಮಂಥವ್ರು ಸಾಯ್ಬೇಕಿಲ್ಲ. ಮಕ್ಕಳು ಮರಿ ಕೂಳ್ ತಿನ್ನಂಗಿಲ್ಲ. ಮಕ್ಳು ಕಾಲು ಅಂಬಿಗಲ್ಲಿ ಅಡ್ಡಾದ್ರಿ ಹೊಸ ಕೈ ಕಾಲು ಬಟ್ಟೆ ಎಲ್ಲ ಕರ್ರಗ. ನೀರು ತುಂಬಿಡ್ರಿ ಚರಿಗ್ಯಾಗ ತೆಪ್ಪ ಇಟ್ಟು ಮಾಡ್ರಕ್ ಕುಂತಿರ್ತೈತಿ. ಅಡಿಗೆ ರೊಟ್ಟಿ ಮೇಲೆ ಮುಚ್ಬೇಕು, ಎಲ್ಲದ್ರ ಮೇಲೆ ಮುಚ್ಚಿ ಬಾಳೆ ಮಾಡಕ್ಕಂದ್ರೆ ರೈತರು ಹೆಂಗೆ ಜೀವನ ಮಾಡೋದು?
ಈ ಬೂದ್ಯಾಗ ನಾವು ಸತ್ತೋಗೋದು. ಈ ಬೂದಿ ಮಾತ್ರ ಮೊದ್ಲು ತೆಗ್ದು ಹಾಕ್ಬೇಕು ನೀವು. ನಮ್ಮ ಜೀವನ ಉಳಿದಿಲ್ಲದ್ರಾಗ ನಮ್ ಮಾತಾಡಕ್ ಬರಲ್ದು. ಈಗ ನೀವೆಲ್ಲ ಅಂತೀರಿ, ಈ ಬೂದಿ ಸಲುವಾಗಿ ನಮ್ಮ ಬಾಯಿ ಮಾತಾಡಕ್ ಬರಲ್ಲ. ನಮ್ಗೆ ಎದ್ದು ಹೊಲ್ದಾಗ ಹೋಗಿ ಕೆಲಸ ಮಾಡಕ್ ಆಗಲ್ದು. ಈಗ ಬಂದ್ ಮಾಡಿಸ್ಬಿಡಪ್ಪ, ಪುಣ್ಯ ಬರ್ತ ನಿಮ್ಗೆ. ರಾತ್ರಿ ನೋಡ್ರಿ, ರಾತ್ರಿ ಬಂದು ರಾತ್ರಿ 8 ಗಂಟೆ 10 ಮಣಿ 10 ಗಂಟೆ ಮಕ್ಕಂತ ಮಂದಿ ಅಂದ್ರೆ ಈ ಕಡೆ ಬೂದಿ ಹೆಂಗ್ ಬರ್ತಾನ ನೋಡಿ. ಅದೇನ್ ಬೂದಿ ಹುಡ್ರು ಉಪ್ಪಡಿ ಸತ್ತಕ್ಕಾವ, ಇದ್ದದ್ದು ಮುಂದಲ್ ಸತ್ತಕ್ಕಾವ. ನಾವೇನು ಇವತ್ತಿರೋ ನಾಳೆ ಹೋಗೋರು.
ಜನರಿಗೆ ಬರುವ ರೋಗ ಮತ್ತು ಕಣ್ಣಿನ ಸಮಸ್ಯೆ, ಕಾಯಿಲೆಗಳಿಗೆ ಬಹಳ ಜನ ಬಲಿಯಾಗ್ತಾ ಇದ್ದಾರೆ. ಆ ಜನ ಬಲಿ ಆಗ್ತಿರೋದು ಯಾವ ಕಣ್ಣಿಗೂ ಕಾಣ್ತಾ ಇರಲ್ಲ. ಸಿಗರೇಟ್ ಅವನ್ನೆಲ್ಲ ಸೇದೋದೇ ಬೇಡ ನಮ್ಮೂರಲ್ಲಿ. ಕ್ಯಾನ್ಸರ್ ಮಾತ್ರ ಬಂದೇ ಬರುತ್ತೆ. ಹುಡ್ರಿಗೆ, ಸಣ್ಣ ಹುಡ್ರು ಇರ್ತಾವಲ್ಲಣ್ಣ, ಆ ಹುಡ್ರು ನಂಗೆ ನಂಬರ್ ಬಂದಿದ್ದೆ ಈ ಧೂಳ ಸಮಸ್ಯೆ ಇದ್ದ ಬಂದಿದೆ.
ಬರೇ 28 ಚೀಲ ಶೇಂಗಾ ಆಗ್ಯಾವ್ರಿ 4 ಎಕರೆಕ. ಅದು ಪಟ್ಟಿ ಬಂದು 28,000 ರೂಪಾಯಿ ಆಗೈತ್ರಿ. ಇದು ಡಸ್ಟ್ ಬೀಳುತ್ತಲ್ರಿ, ಅದು ಹೂ ಮೇಲೆ ಬಂದು ಕುಂತು ಬಿಡುತ್ತೆ ಸರ್, ಕಾಪು ಕಟ್ಟಾಗಿ ಬಿಡುತ್ತೆ ರೀ, ಬೆಳೆ ಬರಲ್ಲ. ನಾವು ಹೊಲ ಮಾಡೋದ ಬೇಸರ ಬಿಡತ್ರಿ ಇಲ್ಲಿಗೆ. ಸಾಕಪ್ಪ ಜೀವನ. ದನ ಕರ ಕಟ್ಟಿಗೆ ಬಾಳ ಮಾಡ್ಕಂದ್ರ ಅವಕ್ಕೂ ಇಲ್ಲ ಆಹಾರ. ಇದೆಲ್ಲ ಬೀಳುತ್ತಲ್ಲ ಸರ್ ಮೇಲೆ, ಅವು ಸತ್ಯನ ಉಚ್ಕೆನದು ಸಾಯದ.
ಇದು ಯಾರು ಬಂದು ಹಾಕಿ ಎಲ್ಲ ಜೀವನ ಹಾಳು ಮಾಡಿ ಹತ್ತಿ ಬಿತ್ತಿ ನಮ್ಮನ್ನ ಇಟ್ಟು ಮಕ ತೋರಿಸಿ ನೀವು ಹೋಗ್ಬಿಡ್ತೀರಿ, ಮತ್ತೆ ನಾವು ಇದ್ರಾಗ ಸಾಯೋದು.
ಪೂರಾ ನರಕನ ಸರ್ ನಮಗಿದೆಲ್ಲ ಸಮಸ್ಯೆ. ಭೂಮಿಗಳು ಏನು ಬೆಳಿತಾ ಇಲ್ಲ ಸರ್. ನೋಡ್ರಿ ಸರ್ ಕೆಲಸ.